Hi guys, welcome to Prakruthi Academy. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕರ್ನಾಟಕ ಸರ್ಕಾರ 51,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದೆ. ಈ ಹುದ್ದೆಗಳಿಗೆ ಯಾವ ರೀತಿ ಅರ್ಜಿ ಹಾಕಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ನಮಗೆ, ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ, TET ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಈ ವಿಡಿಯೋದಲ್ಲಿ ಪಡ್ಕೊಳ್ಳೋಣ. ಅಂದರೆ ಪ್ರಮುಖವಾಗಿ ಇಲ್ಲಿ ನೀವು ಅರ್ಜಿ ಹಾಕಬೇಕು ಅಂತ ಅಂದರೆ, ಗೆಸ್ಟ್ ಫ್ಯಾಕಲ್ಟಿಗೆ ಅರ್ಜಿ ಹಾಕಬೇಕು ಅಂದರೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಹಾಕೋಕೆ ಬರಲ್ಲ. ಇಲ್ಲಿ ಆಫ್ಲೈನ್ ಮೂಲಕನೇ ಅರ್ಜಿ ಹಾಕಬೇಕಾಗಿರುತ್ತೆ. ಆಫ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕಬೇಕು ಅಂತಂದರೆ, ಪ್ರಮುಖವಾಗಿ ಇಲ್ಲಿ ಎರಡು ರೀತಿಯ ಎರಡು ವಿಧಾನಗಳಿವೆ. ಅವ್ಯಾವ್ಯಾವು ಅಂತಿದಂಗೆ, ಒಂದು, ನಿಮ್ಮ ಸಮೀಪವಿರುವಂತಹ ಸ್ಕೂಲಿಗೆ ಭೇಟಿ ನೀಡಿ ಅಲ್ಲಿ HMನ ಕೇಳಬೇಕಾಗಿರುತ್ತೆ. ಅಂದರೆ ನೀವು ಟೀಚ್ ಮಾಡೋ ಸಬ್ಜೆಕ್ಟಿಗೆ ಅಲ್ಲಿ ವೇಕೆನ್ಸಿ ಖಾಲಿ ಇದೆಯಾ, ನಿಮ್ಮ ಸಬ್ಜೆಕ್ಟ್ ವೇಕೆನ್ಸಿ ಖಾಲಿ ಇದ್ದರೆ ನಿಮ್ಮ ಡಾಕ್ಯುಮೆಂಟ್ಸ್ನ HM ಕಡೆ ಕೊಡಬೇಕಾಗಿರುತ್ತೆ. ಜೊತೆಗೆ ಇನ್ನೊಂದು ಯಾವುದಪ್ಪ ಆಪ್ಷನ್ಸು ಅಂತಂದಂಗೆ, ನಿಮ್ಮ ತಾಲೂಕಿನಲ್ಲಿ ಬರುವಂತಹ BO ಆಫೀಸ್ಗೆ ವಿಸಿಟ್ ಕೊಟ್ಟಾಗ ನೀವಲ್ಲಿ BOನಾದರೂ ಕೇಳಬೇಕಾಗಿರುತ್ತೆ, ಈ ಸಬ್ಜೆಕ್ಟಿಗೆ ವೇಕೆನ್ಸಿ ಖಾಲಿ ಇದೆಯಾ ಯಾವ್ಯಾವ ಸ್ಕೂಲಲ್ಲಿ ಅಂತ. ಜೊತೆಗೆ ಅಲ್ಲಿ BO ಆಫೀಸಲ್ಲಿ ಬೋರ್ಡೇ ಇರುತ್ತೆ, ಅಲ್ಲಿ ಸ್ಕೂಲ್ ಮೆನ್ಷನ್ ಮಾಡಿರ್ತಾರೆ. ಜೊತೆಗೆ ಯಾವ ಸಬ್ಜೆಕ್ಟ್ ವೇಕೆನ್ಸಿ ಖಾಲಿ ಇದೆ ಅನ್ನೋದ್ರ ಸಂಪೂರ್ಣ ಮಾಹಿತಿ ಆ ಬೋರ್ಡಲ್ಲಿರುತ್ತೆ. ಜೊತೆಗೆ ಆ ಸ್ಕೂಲ್ ನೋಡಿಕೊಂಡು ನೀವು ವಿಸಿಟ್ ಮಾಡಬೇಕಾಗಿರುತ್ತೆ. ಆ ಸ್ಕೂಲ್ಗೆ BO ಆಫೀಸ್ಗೆ ಹೋದಾಗ ಆ ಬೋರ್ಡ್ ನೋಡಬೇಕಾಗಿರುತ್ತೆ. ಆ ಬೋರ್ಡಲ್ಲಿ ಯಾವ ಸ್ಕೂಲಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂತ ಇನ್ಫಾರ್ಮೇಷನ್ ಪಡ್ಕೊಂಡು ನೀವು ಆ ಸ್ಕೂಲಿಗೆ ಭೇಟಿ ಮಾಡಿ HM ಕಡೆಗೆ ನಿಮ್ಮ ಡಾಕ್ಯುಮೆಂಟ್ಸ್ನ ಕೊಡಬೇಕಾಗಿರುತ್ತೆ. ಆದ್ದರಿಂದ ಇಲ್ಲಿ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಆನ್ಲೈನ್ ಮೂಲಕ ಅರ್ಜಿ ಹಾಕಕ್ಕೆ ಬರಲ್ಲ, ಕೇವಲ ಆಫ್ಲೈನ್ ಮೂಲಕನೇ ಅರ್ಜಿ ಹಾಕಬೇಕಾಗಿರುತ್ತೆ. ಒಂದು ಸ್ಕೂಲಿಗೆ ವಿಸಿಟ್ ಕೊಡಬೇಕು, ಮತ್ತೊಂದು BO ಆಫೀಸ್ಗೆ ವಿಸಿಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ನಿಮಗೆ ಅಂತ ಅಂದ್ರೆ, ಮೊದಲನೇದಾಗಿ ಅತಿಥಿ ಶಿಕ್ಷಕರಿಗೆ ಸಂಬಂಧಿಸಿದಂಥ ಇಲಾಖೆಯಿಂದ ಬಿಟ್ಟಿರುವಂಥ ಒಂದು ಅರ್ಜಿ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ನೀವು ಫಿಲಪ್ ಮಾಡಿಬಿಟ್ಟು ಅದಕ್ಕೆ ಫೋಟೋ ಅಂಟಾಕಿರಬೇಕಾಗಿರುತ್ತೆ. ಜೊತೆಗೆ ನಿಮ್ಮ ರೆಸ್ಯೂಮ್ ರೆಡಿ ಮಾಡ್ಕೊಂಡಿರಬೇಕು. ನಿಮ್ಮ SSLC marks card ಆಗಿರ್ಬೋದು, PUC marks card ಇವೆರಡು ಜೆರಾಕ್ಸು, ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸು, ನಂತರ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಜೊತೆಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಬೇಕಾಗಿರುತ್ತೆ. B.Edನ 4 ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಕೂಡ ಬೇಕಾಗಿರುತ್ತೆ. ಇಷ್ಟನ್ನು ಕೂಡ ನೀವು ರೆಡಿ ಮಾಡ್ಕೊಂಡು ಒಂದು ಫೈಲ್ ಮಾಡಿಕೊಂಡು ನಿಮ್ಮ HM ಕಡೆಗೆ ಕೊಡಬೇಕಾಗಿರುತ್ತೆ. ನೀವು ಯಾವ ಸ್ಕೂಲಲ್ಲಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀರೋ ಆ ಸ್ಕೂಲ್ HM ಕಡೆಗೆ ನಿಮ್ಮ ಡಾಕ್ಯುಮೆಂಟ್ಸ್ನ ಕೊಡಬೇಕಾಗಿರುತ್ತೆ. ಏನಕ್ಕೆ ಅಂದರೆ ಆ ಡಾಕ್ಯುಮೆಂಟ್ಸ್ನ ನಿಮ್ಮ HM ತಗೊಂಡೋಗಿ BO ಆಫೀಸ್ಗೆ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಲಾಸ್ಟ್ ಡೇಟ್ ಯಾವಾಗ ಅಂತಿದಂಗೆ, ಇದಕ್ಕೇನು ಲಾಸ್ಟ್ ಡೇಟ್ ಯಾವಾಗ ಅಂತ ಇರೋದು. ಏನಕ್ಕೆ ಅಂತ ಅಂದಿದಂಗೆ, ಈಗ ಯಾರನ್ನ ಪ್ರೆಸೆಂಟ್ ಅಂದರೆ ಈಗ ಯಾರನ್ನ ಅಪ್ಲೈ ಮಾಡೋರಿದ್ರೆ ಜಲ್ದಿ ಮಾಡಿ. ಏನಕ್ಕೆ ಅಂದರೆ ನಿಮ್ಗೆ ಹತ್ರ ಆಗ್ತಿದೆ ಅಂದರೆ ಆ ಸ್ಕೂಲಿಗೆ ಅಪ್ಲೈ ಮಾಡಬೇಕಾಗಿರುತ್ತೆ. ನೀವೇನಾರು ಬಿಟ್ಟರೆ ಬೇರೆ ಯಾರನ್ನ ಬಂದು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಂದರೆ ಈಗ ಯಾರನ್ನ ಒಂದು ತಿಂಗಳು ನೀವು ಯಾರನ್ನ ಕೆಲಸ ಮಾಡಿಬಿಟ್ಟು ಬಿಟ್ಟು ಹೋದ್ರಾಗ ನೆಕ್ಸ್ಟ್ ಅದು ವೇಕೆನ್ಸಿ ತಿರ್ಗಾ ಖಾಲಿ ಆಗ್ಬಿಡುತ್ತೆ. ಕೆಲವರು 2 ತಿಂಗಳು, 3 ತಿಂಗಳು, ಕೆಲವು 5-6 ತಿಂಗಳು ಕೆಲಸ ಮಾಡ್ತಾರೆ, ಆಮೇಲೆ ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಅಲ್ಲಿ ತಿರ್ಗಾ ವೇಕೆನ್ಸಿ ಖಾಲಿ ಆಗುತ್ತೆ, ತಿರ್ಗಾ ಕಾಲ್ಫಾರ್ಮ್ ಆಗುತ್ತೆ, BO ಕರೀತಾರೆ. ಅಲ್ಲಿ ಯಾರನ್ನ ಗೊತ್ತಿರೋರು ಇದ್ದರೆ ತಿರ್ಗಾ ಅಪ್ಲೈ ಮಾಡಿ ತಿರ್ಗಾ ಅಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ gest teacher ಆಗಿ. ಈ ರೀತಿ ಸಮಸ್ಯೆ ಇರುತ್ತೆ. ಜೊತೆಗೆ ಇದಕ್ಕೆ TET ಏನು ಅವಶ್ಯಕತೆ ಇರಲ್ಲ. ಅತಿಥಿ ಶಿಕ್ಷಕರಿಗೆ TET ಏನು ಅವಶ್ಯಕತೆ ಇಲ್ಲ. B.Ed ಮುಗಿದಿರಬೇಕಾಗಿರುತ್ತೆ. B.Ed 4 sem ಸಂಪೂರ್ಣವಾಗಿ ಕಂಪ್ಲೀಟ್ ಆದವ್ರು ಮಾತ್ರ ಇಲ್ಲಿ gest teacher ಆಗಿ ಕೆಲಸ ಮಾಡಬೇಕಾಗಿರುತ್ತೆ. ನಿಮ್ಮ ಸ್ಯಾಲ್ರಿ ಬಂದ್ಬಿಟ್ಟು 12,500 ಇರುತ್ತೆ ಸ್ಯಾಲ್ರಿ. ಅದನ್ನು ಗೌರವಧನ ಅಂತ ಕರಿತಾ ಹೋಗ್ತೀವಿ. ಅತಿಥಿ ಶಿಕ್ಷಕರ ಗೌರವಧನ 12,500 ಇರುತ್ತೆ. ಜೊತೆಗಿಲ್ಲಿ ನಿಮಗೆ ಸ್ಯಾಲ್ರಿ ಕೆಲವು ತಿಂಗಳು ತಿಂಗಳ ತಿಂಗಳೂ ಬರುತ್ತೆ. ಕೆಲವು ಸತಿ 3 ತಿಂಗಳು, 4 ತಿಂಗಳು ಸ್ಯಾಲ್ರಿ ಒಂದೇ ಸತಿ ಬರುತ್ತೆ. ಆ ಥರ ಸಮಸ್ಯೆಗಳು ಕೂಡ ಇರುತ್ತೆ. ಅದರಿಂದ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದು ಸ್ಕೂಲು ನಿಮಗೆ ತುಂಬ ಹತ್ರ ಅನಿಸುತ್ತೆ, ನಿಮಗೆ ಓಡಾಡೋಕೆ ತುಂಬ ಅನುಕೂಲ ಆಗುತ್ತೆ, ಆ ಸ್ಕೂಲಿಗೆ ಅರ್ಜಿ ಹಾಕಿ.